ನಮಸ್ಕಾರ ವೀಕ್ಷಕರೇ, iyengar foods ಜಯರಾಮ್ ನಾನು. ಇವತ್ತು ನಮ್ಮ ಮನೇಲಿ ಸ್ವಗೃಹದಲ್ಲಿ ನಮ್ಮ ಶ್ರೀಮತಿಯವರು ಲತಾ ಅವರು ಏನೋ ಒಂದು ಎರಡು ಐಟಮ್ ಮಾಡಿ ತೋರಿಸ್ತಾರಂತೆ. It is going to be a great combination, healthy food ಅಂತ ಹೇಳ್ತಾ ಇದ್ದಾರೆ. ಅದೇನು ಅಂತ ಅವ್ರನ್ನ ಕೇಳೋಣ ಬನ್ನಿ. Over to Latha.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ. ನನಗೂ ನಮಸ್ಕಾರ ಹೇಳಿಮ್ಮ.
ನಮಕ್ ನಮಸ್ಕಾರ ವೀಕ್ಷಕರೇ ಮತ್ತು ನನ್ನ ಪ್ರಿಯ ಮನೆ ದೇವರು ನನ್ನ ಪತಿರಾಯರಿಗೂ ನಮಸ್ಕಾರ.
ಓ
ನಾವಿಬ್ರು ಲತಾ ಜಯರಾಮ್ iyengar foods ಕಡೆಯಿಂದ ನಿಮಗೆ ಒಂದು ಹೆಲ್ದಿ ಫುಡ್ ಮಾಡಿ ತೋರಿಸೋಣ ಅಂತ. It's a great combination. ಇವತ್ತಿನ ಅಡಿಗೆಯ ಶೀರ್ಷಿಕೆ ನಾ ಏನು ಕೊಡ್ಬೇಕು ಬಯಸ್ತೀನಿ ಅಂದರೆ, ಊಟ ಬಲ್ಲವನಿಗೆ ರೋಗವಿಲ್ಲ ಅಂತ. ಇದು ಹಳೆ ಗಾದೆ ಅಲ್ವಾ, ಅದ್ರ ಶೀರ್ಷಿಕೆ ಅಂತೆ ಮಾಡಿ ತೋರಿಸ್ಬೇಕು ಅಂತ ನನ್ನ ಆಸೆ. ಇವತ್ತು ನಾ ಮಾಡ್ತಿರೋ ಎರಡು ಅಡಿಗೆಗಳು ಏನಂದರೆ, ನಮ್ಮ iyengar ಭಾಷೆಯಲ್ಲಿ ಚೀರಾ ಮಳಗ್ ಚಾತಮ್ದು ಅಂತೀವಿ. ಚೀರಾ ಮಳಗ್ ಚಾತಮ್ದು ಅಪ್ರು ನೆಲ್ಲಿಚೆಟ್ಟು, ಅಂದರೆ ಜೀರಿಗೆ ಕರಿಮೆಣಸಿನ ಸಾರು ಮತ್ತು ನೆಲ್ಲಿಚೆಟ್ಟು. ಕನ್ನಡದಲ್ಲೂ ಇದಕ್ಕೆ ನೆಲ್ಲಿಚೆಟ್ಟು ಅಂತೀವಿ. ಅದಕ್ಕೆ ಏನೇನು ಪದಾರ್ಥಗಳು ಬೇಕು ಅಂತ ನೋಡೋಣ ಬನ್ನಿ.
ಒಂದು ನಿಮಿಷ ಲತಾ ಅವರೇ, ಈ ಚೀರಾ ಮೊಳಕೆ ಚಾತಮ್ದು ಅಂದ್ರಲ್ಲ, ಮೆಣಸಿನ ಸಾರು ಅಂತ ಹೇಳ್ಬೋದಾ?
ಹಾ, ಹೇಳ್ಬೋದು. ಆದರೆ ಅದಕ್ಕೆ ಜೀರಿಗೆನೂ ಸೇರಿಸೋದ್ರಿಂದ, ಜೀರಿಗೆ ಮೆಣಸು ಎರಡು ಸೇರೋದ್ರಿಂದ ಜೀರಿಗೆ ಮೆಣಸಿನ ಸಾರು.
ಮೆಣಸು ಅದು ಹಾಂ, ಜೀರಿಗೆ ಮತ್ತು ಮೆಣಸಿನ ಸಾರು. ಬಟ್ ಅದರಲ್ಲಿ
ಬರೀ ಮೆಣಸಿನ ಸಾರು ಮಾಡ್ತಾರೆ, ಮೆಣಸು ಕಾಳಿನ ಸಾರು, ಬಟ್ ಇಲ್ಲಿ ಜೀರಿಗೆ ಮೆಣಸು ಎರಡು ಸೇರಿಸೋದ್ರಿಂದ ಇದು ಚೀರಾ ಮಳಗು ಅಂದ್ರೆ ಜೀರಿಗೆ ಮೆಣಸಿನ ಸಾರು ಮತ್ತೆ ನೆಲ್ಲಿಚೆಟ್ಟು. ನೆಲ್ಲಿಕಾಯಿ ದೇಹಕ್ಕೆ ಎಷ್ಟು ಒಳ್ಳೇದು, ಆರೋಗ್ಯಕ್ಕೆ ಎಷ್ಟು ಒಳ್ಳೇದು ಅಂತ ಎಲ್ರಿಗೂ ಗೊತ್ತಿದೆ. ಅದಕ್ಕಾಗಿ ನಾ ಇದನ್ನ ಸೂಪರ್ ಹೆಲ್ದಿ ಕಾಂಬೋ ಅಂತ ಹೇಳ್ತೇನೆ. ಇದು ಜನರಲಿ ದ್ವಾಸಿ ದಿನ ಮನೆಗಳಲ್ಲಿ ಊಟ ಮಾಡ್ತಾರೆ. ಯೂಶ್ವಲಿ ಏಕಾದಶಿ ಉಪವಾಸ ಮಾಡಿ ದ್ವಾಸಿ ಪಾಲನೆ ಮಾಡ್ತಾರಲ್ಲ, ಆ ಟೈಮಲ್ಲಿ ಈ ಚೀರಾ ಮಳಗ್ ಚಾತಮ್ದು ಮತ್ತೆ ನೆಲ್ಲಿಚೆಟ್ಟು ಮತ್ತೆ ಈ ಉತ್ವಾನ್ ದ್ವಾಸಿ ಬರೋ ಟೈಮ್ ಒಳಗೆ ಅಗಸೆ ಸೊಪ್ಪು ಅನ್ನಕ್ಕ ನಂಗೇನ ಚೊಲ್ರದಕ್ಕೆ ಅಗ್ಸ್ ನಂಗೇನು ಚೊಲ್ರಪ್ಪ ಅದಕ್ಕೆ ಏನ ಆತಿಕೆರೆ, ಕರೆಕ್ಟ್.
ಇಲ್ಲ, ಅಗಸೆ ಸೊಪ್ಪು, ಆತಿಕೆರೆ.
ಹಾಂ, ಆತಿಕೆರೆ ಕರೀಮ್ದು ಅಂದರೆ ಅಗಸೆ ಸೊಪ್ಪಿನ ಪಲ್ಯ ಮಾಡ್ಕೊಂಡು ತಿಂತೀವಿ. That will be a great combination also. ಬನ್ನಿ, ಇವತ್ತು ಮಾಡೋ ಅಡುಗೆಗೆ ಏನೇನು ಪದಾರ್ಥಗಳು ಬೇಕು ಅಂತ ನೋಡೋಣ.
ಬಟ್ ಉತ್ವಾನ್ ದಾಶಿ ಅಂತ ಹೇಳಿದ್ರಲ್ಲ, ಬರೀ ಆ ಟೈಮ್ನಲ್ಲೇ ಅಗಸೆ ಸೊಪ್ಪು ಸಿಗೋದು ಬ್ಯಾಂಗ್ಳೂರ್ನಲ್ಲಿ. That's quite unfortunate. But ಎಲ್ಲ ದ್ವಾಸಿನಲ್ಲೂ ಆ ಹಿಂದಿನ ದಿವಸ ಏಕಾದಶಿ ದಿವಸ ಉಪವಾಸ ಇದ್ದು ಆ ನೆಲ್ಲಿಚೆಟ್ಟು, ಅಗಸೆ ಸೊಪ್ಪಿನ ಪಲ್ಯ, ಅದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕೊಂಡು ತಿಂದ್ಬಿಟ್ಟು ನಾರಾಯಣ ಅಂದರೆ ಅದು ತುಂಬ ಪುಣ್ಯದ ಕೆಲಸ ಅಂತೆ. ಅದು ಅದು ಜೀರ್ಣಕಾರಿ ಎಲ್ಲನೂ ಜಾಸ್ತಿ ಹೆಲ್ತ್ ಬೆನಿಫಿಟ್ಸು ನನಗೆ ಗೊತ್ತಿಲ್ಲ, ಹೇಳೋದಿಲ್ಲ ತಂದು. ಇವಾಗ ಬನ್ನಿ ಓವರ್ ಟು the products.
ನೋಡಿ, ಜೀರಿಗೆ ಮೆಣಸು ಸಾರಿಗೆ ಚೀರಾ ಮಳಗ್ ಚಾತಮ್ಗೆ ಏನೇನು ಪದಾರ್ಥಗಳು ಬೇಕು ಅಂತ ಹೇಳ್ತೀನಿ. ಹೇಳಿರೋ ಹಾಗೆ ಹೆಸರೇ ಅದು ಜೀರಾ ಮಳಗು. ಸೊ ಜೀರಿಗೆ ಎರಡು ಸ್ಪೂನ್ ತೊಗೊಂಡಿದ್ದೀನಿ, ಮೆಣಸು ಒಂದು ಸ್ಪೂನು, ಉದ್ದಿನಬೇಳೆ ಎರಡು ಸ್ಪೂನು, ಮುಕ್ಕಾಲು ಕ ಕಪ್ಪಷ್ಟು ಕೊಬ್ಬರಿ. ಕೊಬ್ಬರಿ ಬಲ್ತಿರಲಿ, ಬೆಳ್ಳಗಿರಲಿ, ವಾಸನೆ ಗೀಸನೆ ಏನು ಇಲ್ಲದೆ ಇರಲಿ, ಅಡ್ವಾಸನೆ ಏನು ಇಲ್ಲದೆ ಇರಲಿ. ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನೆಲ್ಲ ಹುರಿಯೋಕ್ಕೆ ಒಂದು ಚಿಕ್ಕ ಎರಡು ಸ್ಪೂನಷ್ಟು ತುಪ್ಪ ತಗೋತೀನಿ. ಇದನ್ನೆಲ್ಲ ಹುರಿದು ಪೇಸ್ಟ್ ಮಾಡ್ಕೊಂಡ್ಮೇಲೆ ಬೇಳೆ ಆಲ್ರೆಡಿ ಬೇಯಿಸಿಟ್ಕೊಂಡಿದ್ದೀನಿ. ನಾವು ಒಂದು ಅರ್ಧ ಪಾವಷ್ಟು ಬೇಳೆ ಬೇಯಿಸಿಟ್ಕೊಂಡಿದ್ದೀನಿ. ಆ ಬೇಳೆ ಜೊತೆಗೆ ಈ ರುಬ್ಬಿದ ಮಿಶ್ರಣ ಹಾಕಿ ಕುದಿಸ್ತೀನಿ. ಕುದಿಯೋ ಟೈಮ್ ಒಳಗೆ ಕರಿಬೇವು ಮತ್ತು ಇಂಗು, ಇಂಗು ಒಂದು ಚಿಕ್ಕ ನೆಲ್ಲಿಕಾಯಿ ಗಾತ್ರದಷ್ಟು ಇಟ್ಕೊಂಡಿದ್ದೀನಿ. ಈ ಇಂಗನ್ನ ಆವಾಗ ಕರಗಿಸ್ಬಿಟ್ಟು ಹಾಕಬಹುದು, ಅಥವಾ ನೀವು ಈ ರುಬ್ಬೋ ಟೈಮ್ ಒಳಗೂ ಇದನ್ನು ಹಾಕೋಬೋದು. ಹುರ್ಕೋತೀರಲ್ಲ ಆವಾಗಲೂ ಹಾಕೋಬೋದು, ನಿಮಗೆ ಹೆಂಗೆ ಅನುಕೂಲನೋ ಹಾಗೆ ಹಾಕೋಬೋದು. ಇದು ಜೀರಿಗೆ ಮೆಣಸಿನ ಸಾರು ಮಾಡೋದಕ್ಕೆ. ನೋಡಿ, ಈಗ ನೆಲ್ಲಿಚೆಟ್ಟು ಮಾಡೋಕ್ಕೆ ಏನೇನು ಬೇಕು ಅಂತ ತೋರಿಸ್ತಾ ಇದ್ದೀನಿ. ಈ ಬೆಟ್ಟದ ನೆಲ್ಲಿಕಾಯಿ ಬರುತ್ತಲ್ಲ, ಅಂದರೆ ಈ ದಪ್ಪ ನೆಲ್ಲಿಕಾಯಿ ಬರುತ್ತಲ್ಲ, ಇದೇ ಸೀಸನ್ ಇವಾಗ. ಈ ನೆಲ್ಲಿಕಾಯಿ ನಾಲ್ಕು ಇಟ್ಕೊಂಡಿದ್ದೀನಿ. ಈ ನಾಲ್ ನಾಲ್ಕು ನೆಲ್ಲಿಕಾಯಿನ ನಾನು ಕಟ್ ಮಾಡಿ ಒಳಗಡೆ ಇರೋ ಬೀಜನ ತೆಗೆದಿಟ್ಟಿದ್ದೀನಿ. ಇದ್ರ ಜೊತೆಗೆ ಕಟ್ ಮಾಡಿ ಇಟ್ಕೊಂಡಿದ್ದ ಜೊತೆಗೆ ಒಂದು ಸ್ವಲ್ಪ ಜೀರಿಗೆ, ಒಂದು ಒಂದು ಸ್ವಲ್ಪ ಅಂದರೆ ಒಂದು ಎರಡು ಸ್ಪೂನಷ್ಟು, ಎರಡು ಟೀ ಸ್ಪೂನಷ್ಟು ಜೀರಿಗೆ, ಮತ್ತು ಎರಡು ಹಸಿ ಮೆಣಸಿನ್ಕಾಯಿ, ಮತ್ತು ಒಂದು ಗಿಡಕ ತೆಂಗಿನಕಾಯಿ, ಫ್ರೆಶ್ ತೆಂಗಿನಕಾಯಿ ತೊಗೋತಾ ಇದ್ದೀನಿ ತೆಂಗಿನಕಾಯಿ, ಮತ್ತು ಒಂದು ಚಿಕ್ಕ ನೆಲ್ಲಿಕಾಯಿ ಗಾತ್ರದಷ್ಟು, ಅಂದರೆ ಈ ರೆಗ್ಯುಲರ್ ಚ ನೆಲ್ಲಿಕಾಯಿ ಬರುತ್ತಲ್ಲ, ಕಿರು ನೆಲ್ಲಿಕಾಯಿ, ಅದರ ಆ ಸೈಜಿನಷ್ಟು ಇಂಗು ಇಂಗು ತೊಗೊಂಡಿದ್ದೀನಿ. ನಾನೀಗ ಈ ನೆಲ್ಲಿಕಾಯಿನ, ಜೀರಿಗೆನ, ತೆಂಗಿನಕಾಯಿನ, ಮೆಣಸಿನ್ಕಾಯಿನ ಎಲ್ಲ ಹಾಕಿ ರುಬ್ಕೋತೀನಿ. ರುಬ್ಕೊಂಡಾದ್ಮೇಲೆ ಈ ಮೊಸರು ಇದೆಯಲ್ಲ, ಈ ಮೊಸರಿಗೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಇದನ್ನು ಒಂದು ಸ್ವಲ್ಪ ವಿಸ್ಕ್ ಮಾಡಿಕೊಂಡು ಈ ರುಬ್ಬಿರೋ ಮಿಶ್ರಣ ಅದಕ್ಕೆ ಸೇರಿಸ್ಕೊತೀನಿ. ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ. ಮತ್ತು ಅದಕ್ಕೆ ಒಗ್ಗರಣೆ ಹಾಕೋತೀನಿ. ಒಗ್ಗರಣೆಗೆ ಒಂಚೂರು ಸಾಸಿವೆ ಇಟ್ಕೊಂಡಿದ್ದೀನಿ, ಒಂದು ಎರಡು ಕೆಂಪು ಕೆಂಪು ಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ. ಇದಿಷ್ಟು ಹಾಕಿ ಮಾಡಿದ್ರೆ ನಮ್ಮ ನೆಲ್ಲಿಚೆಟ್ಟು ರೆಡಿ ಆಗುತ್ತೆ. ಇದು ಫ್ರೆಶ್ ಆಗಿ ಮಾಡೋ ನೆಲ್ಲಿಚೆಟ್ಟು. ಈ ನೆಲ್ಲಿಚೆಟ್ಟನ್ನ ಯಾವ ಸೀಸನಲ್ಲೂ ನಿಮಗೆ ನೆಲ್ಲಿಕಾಯಿ ಸಿಗೋದಿಲ್ವಲ್ಲ, ಹಾಗಾಗಿ ನೆಲ್ಲಿಕಾಯಿನ ನೀವು ಒಣಗಿಸಿ ಹೀಗೂ ಮಾಡಿ ಇಟ್ಕೋಬೋದು. ಪ್ರತಿ ದ್ವಾದಶಿನೂ ಇದು ತಿಂದರೆ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಯಾಕಂದರೆ ಏಕಾದಶಿ ದಿನ ಉಪವಾಸ ಮಾಡಿರ್ತೀರಲ್ಲ, ಹಾಗಾಗಿ ಪ್ರತಿ ದ್ವಾದಶಿ ಇದನ್ನ ಸೇವಿಸ್ಬೋದು. ಇದನ್ನ ನೀವು ಅನ್ನದ ಜೊತೆಗೆ, ಅನ್ನಕ್ಕೆ ತುಪ್ಪ ಹಾಕೊಂಡು ಅಥವಾ ಬರೀ ಅನ್ನದ ಜೊತೆಗೆ ತಿನ್ಬೋದು, ಅಥವಾ ಚಪಾತಿ ಗಿಪಾತಿ ಜೊತೆಗೂ ನೆನೆಸ್ಕೊಂಡು ನೆಲ್ಲಿಕಾಯಿ ಇಷ್ಟ, ನೆಲ್ಲಿಚಟ್ಟು ಇಷ್ಟಪಡೋರು ಅದಕ್ಕೂ ತಿನ್ಬೋದು. ಇದನ್ನ ಈ ಒಣಗಿರೋ ನೆಲ್ಲಿಚಟ್ನ ಹೇಗೆ ಮಾಡೋದು ಅಂತ ಈ ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ. ಇವಾಗ ಸದ್ಯಕ್ಕೆ ಏನೇನು ಫ್ರೆಶ್ ಏನೇನು ಬೇಕೋ ಅದಷ್ಟು ಮಾಡೋದು ತೋರಿಸ್ತೀನಿ. ಈಗ ಈ ನೆಲ್ಲಿಕಾಯಿ ಮಾಡಿದ್ದೀನಿ, ಇದನ್ನು ತೆಗೆದು ಈ ಕಡೆ ಇಟ್ಕೊಂಡ್ಬಿಡ್ತೀನಿ. ನನಗೆ ಬೇಕಾಗಿರೋ ಪದಾರ್ಥಗಳು ಇದಿಷ್ಟು. ಇವಾಗ ಈಗ ಫಸ್ಟು ನಾನು ಏನು ಮಾಡ್ತೀನಿ ಅಂದರೆ, ಈ ಮೆಣಸಿನ ಸಾರಿಗೆ ಚೀರಾ ಮಳಗ್ ಚಾತಂದೇನಿದೆ ಜೀರಿಗೆ ಮೆಣಸಿನ ಸಾರು ಇದಕ್ಕೆ ಹುರ್ಕೊಂಡ್ಬಿಡ್ತೀನಿ. ಇದು ಹುರಿದ ಮೇಲೆ ಇದು ಸ್ವಲ್ಪ ಆರಬೇಕು. ಈ ಆರದ ಮೇಲೆ ಇದನ್ನು ರುಬ್ಬಬೇಕು. ಸೊ ಇದು ಹುರಿದ್ಬಿಟ್ಟು ಒಂದು ಪಕ್ಕಕ್ಕೆ ಇಟ್ಬಿಟ್ಟು ಇದು ಆರೋ ಸಮಯದಲ್ಲಿ ನಾವು ಈ ನೆಲ್ಲಿ ಚಟ್ನ ರೆಡಿ ಮಾಡ್ಕೊಳ್ಳೋಣವಾ.
ಓಕೆ, ಈ ನೆಲ್ಲಿಚೆಟ್ಟು ಅಂತ ನಾವು ನಮ್ಮ ತಮಿಳ್ ಭಾಷೆಯಲ್ಲಿ ಏನೋ ಹೇಳ್ತೀವಿ ಅಂತ ಕಾಣಿಸುತ್ತೆ. ಅದಕ್ಕೆ ಇಲ್ದೇ ನೆಲ್ಲಿಕಾಯಿ ಚಟ್ನಿ ಅಂತಾನು ಬೇಕಾದ್ರೆ ಹೇಳ್ಬೋದು.
ಕನ್ನಡದಲ್ಲೂ ನೆಲ್ಲಿಚೆಟ್ಟು ಅಂತಾರೆ. ಅಲ್ಲ, ನೆಲ್ಲಿಕಾಯಿ ಮೋರ್ ಪಚ್ಚಡಿ, ಮೊಸರು ಪಚ್ಚಡಿ, ಯಾಕಂದರೆ ಮೊಸರಿಗೆ ಹಾಕ್ತೀವಲ್ಲ, ಮೊಸರು ಪಚ್ಚಡಿ ಅಂತ ಹೇಳ್ಬೋದು.
ತಮ್ ನೆಲ್ಲಿಕಾಯಿ ಮೂರು ಪಚ್ಚಡಿ. Okay okay okay, thank you.
ಬಾಣಲೆ ಗ್ಯಾಸ್ ಮೇಲಿಟ್ಟು ಬಿಸಿ ಆಗ್ತಾ ಇದೆ. ಇವಾಗ ಇದಕ್ಕೆ ಎರಡೇ ಒಂದು ಚಿಕ್ಕ ಸ್ಪೂನಷ್ಟು ತುಪ್ಪ ಹಾಕೋತಾ ಇದ್ದೀನಿ, ಸ್ಮಾಲ್ ಸ್ಪೂನ್. ಇದಕ್ಕೆ ನೀವು ಎಣ್ಣೆನೂ ಹಾಕೋಬೋದು, ಬಟ್ ತುಪ್ಪ ಹಾಕೊಂಡ್ರೆ ಅದ್ರ ಪರಿಮಳ ಚೆನ್ನಾಗಿರುತ್ತೆ. ಸ್ವಲ್ಪ ಕಾಯಿಲಿ ಇದು ಕಾದ್ಮೇಲೆ ಈ ಪದಾರ್ಥಗಳು ಒಂದಾದ್ಮೇಲೆ ಒಂದು ಒಟ್ಟಿಗೆ ಹಾಕಿ ಹುರ್ಕೊಂಡ್ಬಿಡ್ಬೋದು. ಹೆಸರಿಗೆ ಹೇಳಿದಾಗೆ ಜೀರಿಗೆ ಮೆಣಸಿನ ಸಾರು ಆಗೋದ್ರಿಂದ ಫಸ್ಟು ನಾನು ಜೀರಿಗೆ ಹಾಕೋತೀನಿ. ಸ್ವಲ್ಪ ತುಪ್ಪ ಬಿಸಿ ಆಗಲಿ. ಮೇನ್ಲಿ ಇದೇನೆಂದರೆ ಮೊದಲ ದಿನ ನಾವೆಲ್ಲ ಅಂದರೆ ಏಕಾದಶಿ ದಿನ ನಾವೆಲ್ಲ ಉಪವಾಸ ಮಾಡಿರ್ತೀವಲ್ಲ, ಮಾರನೇ ದಿನ ಡೈಜೆಸ್ಟಿವ್ ಸಿಸ್ಟಮ್ ಉಪವಾಸ ಇರೋ ದಿನ digestive system would gone for rest. ಮಾರನೇ ದಿನಕ್ಕೆ ಡೈಜೆಸ್ಟಿವ್ ಸಿಸ್ಟಮ್ಗೆ ಭಾಳ ಹಿತಕಾರಿ ಆಗುವಂಥ ಪದಾರ್ಥಗಳಿರುತ್ತೆ ಇದ್ರೊಳಗೆ. ಈಗ ಜೀರಿಗೆ ಹಾಕೋತಾ ಇದ್ದೀನಿ, ಕಾದಿದೆ, ಪಿಟಿ ಚಿಟಿಪಿಟಿ ಚಿಟಿಪಿಟಿ ಅಂತ ಇದೆ ನೋಡಿ. ಸಿಮ್ ಮಾಡ್ಕೊಳ್ಳಿ, ಸಣ್ಣ ಉರಿಲಿ ಇದು ಮಾಡ್ಕೊಳ್ಳಿ, ರೋಸ್ಟ್ ಮಾಡ್ಕೊಳ್ಳಿ. ಶಬ್ದ ಕೇಳಿಸ್ತಿರ್ಬೇಕಲ್ಲ ನಿಮಗೆ ಚಿಟ್ಪಿಟಿ ಅಂತ. ಮತ್ತು ಒಂದು ಸ್ಪೂನಷ್ಟು ಮೆಣಸು, ಪರಿಮಳ ಗಮ್ಮಂತ ಬರ್ತಾ ಇದೆ ಇದ್ರದ್ದು. ಮತ್ತು ಒಂದು ಎರಡು ಸ್ಪೂನಷ್ಟು ಉದ್ದಿನಬೇಳೆ.
ಹಾಂ ಹಾಂ,
ಉದ್ದಿನಬೇಳೆ ಯಾಕಂದರೆ ಇದೊಂಚೂರು ಗಟ್ಟಿ ಆಗಬೇಕು ಅಂತ, ನೀವು ಚೆನ್ನಾಗಿ ಆಗಬೇಕು ಅಂತ ಜಾಸ್ತಿ ಉದ್ದಿನಬೇಳೆ ಹಾಕ್ಬಿಟ್ರೆ ಅದು ನಿಮ್ಮ ಸಾರು ಏನಿರುತ್ತಲ್ಲ, ಚೀರಾ ಮಳಗ್ ಸಾರು, ಅದು ತುಂಬ ಗೊದ ಗೊದ ಅಂತ ಗಟ್ಟಿಯಾಗೋಗುತ್ತೆ. ಸೊ ತುಂಬ ಹಾಕಬೇಡಿ, ಸ್ವಲ್ಪ ಬೈಂಡಿಂಗ್ಗೋಸ್ಕರ ಅದು ಬೇಕಾಗತ್ತೆ ಅಂತ ಒಂದು ಎರಡು ಸ್ಪೂನಷ್ಟು ಉದ್ದಿನಬೇಳೆ, ಎರಡು ಸ್ಪೂನ್ ಜೀರಿಗೆ, ಎರಡು ಸ್ಪೂನ್ ಉದ್ದಿನಬೇಳೆ, ಒಂದೇ ಒಂದು ಸ್ಪೂನ್ ಮೆಣಸು, ಒಂದು ಮುಕ್ಕಾಲು ಕಪ್ಪಷ್ಟು ಕೊಬ್ಬರಿ, ಒಣ ಕೊಬ್ಬರಿ. ಇದು ಈ ಒಣ ಕೊಬ್ಬರಿನೂ ಸ್ವಲ್ಪ ಬ್ರೌನಿಶ್ ಆಗಲಿ. ನಾನು ಇಂಗನ್ನು ಇವಾಗಲೇ ಹಾಕೊಂಡ್ಬಿಡ್ತೀನಿ. ಇಂಗನ್ನ ಒಂಚೂರು ಪುಡಿ ಮಾಡ್ಕೊಂಡು ಹಾಕೊಂಡ್ಬಿಡ್ತೀನಿ. What a great aroma
ಹೌದು, ತುಂಬ ಸುವಾಸನೆ ತುಂಬ ಚೆನ್ನಾಗಿ ಬರ್ತಾ ಇದೆ.
ಅಲ್ವಾ? ಜೊತೆಗೆ ಹಿಂಗೆ ಸೇರಿಬಿಟ್ರಂತೂ ಉದ್ದಿನಬೇಳೆ ಹುರಿದಿದ್ದು, ಕೊಬ್ಬರಿ, ಆ ಜೀರಿಗೆ, ಮೆಣಸು, great aroma it is.
But ಒಂಥರ ಸುವಾಸನೆ ಇದು, ಬಟ್ ಸ್ಟ್ರಾಂಗ್.
ಎಸ್, ಇದಿಷ್ಟು ಮಾಡ್ಕೊಂಡ್ಬಿಟ್ಟು ಆಗಿದೆ, ಹುರಿದಿದೆ ಈಗ ಸಾಕು, ಇಷ್ಟು ಹುರ್ಕೊಂಡ್ರೆ. ಇವಾಗ ಇದನ್ನು ಆರ್ತಕ್ಕೆ ಇಟ್ಕೊಂಡ್ಬಿಡೋಣ. ಇದು ಆರಕ್ಕೆ ಒಂದು ಟೆನ್ ಮಿನಿಟ್ಸ್ ಬೇಕಾಗತ್ತೆ. ಆ ಸಮಯದಲ್ಲಿ ನಾವು ನಮ್ಮ ನೆಲ್ಲಿಚೆಟ್ಟು ರೆಡಿ ಮಾಡಿ ಇಟ್ಕೊಂಡ್ಬಿಡೋಣ. ಇದನ್ನು ರುಬ್ಬಿಟ್ಟು ನಾನು ಹೇಳಿದ ಹಾಗೆ ಒಂದು ಅರ್ಧ ಪಾವಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ತೊಗರಿಬೇಳೆ ಅದಕ್ಕೆ ಒಂಚೂರು ಎಣ್ಣೆ ಮತ್ತು ಒಂಚೂರು ಅರಿಶಿನ ಹಾಕಿ ಆಲ್ರೆಡಿ ಬೇಯಿಸಿಟ್ಕೊಂಡಿದ್ದೀನಿ. ಇದನ್ನು ರುಬ್ಬಿಟ್ಟು ಆರಿದ್ಮೇಲೆ ರುಬ್ಬಿಟ್ಟು ಈ ಮಿಶ್ರಣ ಆ ತೊಗರಿಬೇಳೆ ಬೆಂದಿರೋ ತೊಗರಿಬೇಳೆ ಜೊತೆಗೆ ಹಾಕಿಬಿಟ್ಟು ಕುದ್ಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂಚೂರು ಕರಿಬೇವು ಹಾಕಿಬಿಟ್ರೆ ನಮ್ಮ ಜೀರಾ ಮೆಣಸಿನ ಸಾರು ರೆಡಿ. ಕೆಲವೊಬ್ಬರು ಇದಕ್ಕೆ ಹುಣಸೆ ಹಣ್ಣು ಹಾಕೋತಾರೆ, ಬಟ್ ಹುಣಸೆ ಹಣ್ಣು ಹಾಕಿದ್ರೆ ಅದು ಕಲರ್ ಚೇಂಜ್ ಆಗುತ್ತೆ. ಬಟ್ ಇದು ವಿದೌಟ್ ಹುಳಿ, ಹುಣಸೆ ಹಣ್ಣು ಇಲ್ಲದೇನೂ ತುಂಬ ಸೂಪರಾಗಿ ಟೇಸ್ಟ್ ಆಗುತ್ತೆ. ಬೇಕಾದರೆ ಇಷ್ಟಪಡೋರು ಹುಳಿ ಬೇಕನ್ನೋರು ಬೇಕಾದರೆ ಫ್ರೆಶ್ ನಿಂಬೆಹಣ್ಣು ಸಿಗತ್ತಲ್ಲ, ನಿಂಬೆಹಣ್ಣ ಒಂಚೂರು ಇಟ್ಕೋಬೋ ಹಿಂಡ್ಕೋಬೋದು. ಈಗ ಇದನ್ನು ತೆಗೆದೊಂದು ಸೈಡ್ಗೆ ಇಟ್ಬಿಡ್ತೀನಿ. It's done. ಈಗ ನೆಲ್ಲಿಚೆಟ್ಟು ಹೇಗೆ ಮಾಡೋದು ಅಂತ ನೋಡೋಣ. ನಾನು ನಾಲ್ಕು ಬೆಟ್ಟದ ನೆಲ್ಲಿಕಾಯಿ ತೊಗೊಂಡು, ನೆಲ್ಲಿಕಾಯಿ ಅಂದರೆ gooseberry ತೊಗೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಅಲ್ಲ, ಬೀಜ ತೆಗೆದು ಅದನ್ನು ಮಿಕ್ಸರ್ ಬೌಲ್ಗೆ ಹಾಕೋತಾ ಇದ್ದೀನಿ. ಅದ್ರ ಜೊತೆಗೆ ಒಂದೆರಡು ಸ್ಪೂನಷ್ಟು ಜೀರಿಗೆ, ಒಂದು ಎರಡು ಮೆಣಸಿನ್ಕಾಯಿ, ಮೆಣಸಿನ್ಕಾಯಿ ಒಂದು ಸ್ವಲ್ಪ ಮುರಿದು ಹಾಕೊಂಡ್ಬಿಡಿ. ಮತ್ತು ಒಂದು ಅರ್ಧ ಮುಚ್ಚಳಷ್ಟು ತೆಂಗಿನಕಾಯಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ.
ಇದರಲ್ಲಿ ಒಂದು ಕಪ್ ಬರುತ್ತೆ ಅದು.
ಹಾಂ, ಇಂಗು ಹಾಕೊಂಡ್ಬಿಡೋಣ. ಇದ್ರ ಜೊತೆಗೆ ಹಾಕೊಂಡ್ಬಿಡ್ತಾ ಇದ್ದೀನಿ ನಾನು ಇಂಗಿನ. ಇಂಗಿನ ಒಂಚೂರು ಪುಡಿ ಮಾಡಿ ಹಾಕೊಂಡ್ಬಿಡ್ತಾ ಇದ್ದೀನಿ. ಈಗ ನೋಡಿ ರುಬ್ಕೊಂಡಿದ್ದೀನಿ. ಇದು ನೈಸ್ ಪೇಸ್ಟಾಗಿ ರುಬ್ಕೋಬೇಕು. ಫಸ್ಟ್ ಬರೀ ತೆಂಗಿನಕಾಯಿ, ಜೀರಿಗೆ, ನೆಲ್ಲಿಕಾಯಿ ಹಾಕೊಂಡಿದ್ದಕ್ಕೆ, ಮೆಣಸಿನ್ಕಾಯಿ ಹಾಕಿದ್ದಕ್ಕೆ ಹೀಗಿದೆ. ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕೋತೀನಿ. ಒಟ್ಟಿಗೆ ತುಂಬ ನೀರು ಹಾಕೊಂಡ್ಬಿಡ್ಬೇಡಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ. ಯಾಕಂದರೆ ಇದನ್ನು ಮತ್ತೆ ನೀವು ಮೊಸರೊಳಗೆ ಸೇರಿಸ್ಕೊತೀರಲ್ಲ, ಸೊ ಗಟ್ಟಿ ಮೊಸರಿಗೆ ಒಂದು ಸ್ವಲ್ಪ ನೀರು ಹಾಕಿ ಸ್ವಲ್ಪ ನೀರಾಗಿ ಮಾಡ್ಕೊಂಡು ಮಾಡ್ಕೊಂಡ್ರೆ ತುಂಬ ನೀರಾಗಿ ಹೋಗುತ್ತೆ. ಸೊ ಸ್ವಲ್ಪ ಪೇಸ್ಟಾಗಿ ಮಾಡ್ಕೊಳ್ಳಿ. ಮಿಕ್ಸರ್ ಜಾರಿಂದ ತೆಗೆದಿದ್ದೀನಿ ಈಗ ಆ ಮಿಶ್ರಣನ. ನೋಡಿ ಈ ಥರ ಬಂದಿದೆ. ಈ ಕನ್ಸಿಸ್ಟೆನ್ಸಿ ಇರಲಿ, ತುಂಬ ನೀರಾಗಿ ಮಾಡ್ಕೋಬೇಡಿ, ಸ್ಮೂತ್ ಪೇಸ್ಟ್ ಆಗಿದೆ. ಇವಾಗ ಇದಕ್ಕೆ ನಾನು ಮೊಸರು ತಗೊಂಡಿಟ್ಕೊಂಡಿದ್ದೀನಲ್ಲ, ಮೊಸರನ್ನ ಹಾಕೋತೀನಿ. ಸ್ವಲ್ಪ ಸ್ವಲ್ಪ ಮೊಸರು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಒಂಚೂರು ವಿಸ್ಕ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿದ್ರೆ ಕ್ಲೀನಾಗಿ ಮಿಕ್ಸ್ ಆಗುತ್ತೆ. ಉಪ್ಪು ನಿಮಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ.
ಒಂದು ಕಪ್ಪಷ್ಟು ಮೊಸರು ಇಟ್ಕೊಂಡಿದ್ದೆ. ಇದಕ್ಕೆ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೆ. ನೀವು ಎಷ್ಟು ಪ್ರಮಾಣ ಮಿಕ್ಸ್ ಮಾಡ್ಕೋತೀರೋ ಅದಷ್ಟು ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇದೀಗ ರೆಡಿ ಇದೆ. ಇದಕ್ಕೆ ಒಂಚೂರು ಸಾಸಿವೆ ಮತ್ತು ಕೆಂಪು ಮೆಣಸಿನ್ಕಾಯಿ ಒಗ್ಗರಣೆ ಹಾಕ್ಬೋದು. ಕೆಲವೊಬ್ರು ಇದಕ್ಕೆ ಒಂಚೂರು ಸಕ್ಕರೆ ಹಾಕ್ತಾರೆ ಟೇಸ್ಟ್ಗೆ. ಉಪ್ಪಿನ ಪದಾರ್ಥಕ್ಕೆ ಒಂಚೂರು ಸಕ್ಕರೆ ಹಾಕಿದ್ರೆ ಇದರ ಕಾಂಬಿನೇಷನ್ will be good ಅಂತ ಇಷ್ಟಪಡೋರು ಅದನ್ನು ಹಾಕೋಬೋದು ಇದನ್ನು. ಈಗ ಇದಕ್ಕೆ ಒಂಚೂರು ಒಗ್ಗರಣೆ ಹಾಕಿ ತೋರಿಸ್ಬಿಡ್ತೀನಿ, ಬನ್ನಿ. ನೋಡಿ, ಈಗ ಒಗ್ಗರಣೆಗೆ ನಾ ಒಂದು ಸ್ಪೂನಷ್ಟು ತುಪ್ಪ ಹಾಕೋತೀನಿ. ಒಂದು ಒಂದೂವರೆ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಎಣ್ಣೆನೂ ಹಾಕೋಬೋದು. ನಾನು ಒಂಚೂರು ತುಪ್ಪ ಹಾಕ್ಕೊಂಡಿದ್ದೀನಿ, ಪರಿಮಳ ಚೆನ್ನಾಗಿರಲಿ ಅಂತ ಹೇಳಿ. ತುಪ್ಪ ಹಾಕಾದ್ಮೇಲೆ ಒಂಚೂರು ಸಾಸಿವೆ ಮತ್ತು ಎರಡು ಮೆಣಸಿನ್ಕಾಯಿ ಅದನ್ನು ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಬ್ಯಾಡಗಿ ಮೆಣಸಿನ್ಕಾಯಿ, ತುಂಬ ಖಾರ ಬರೋದು ಬೇಡ, ಯಾಕಂದರೆ ಇದಕ್ಕೆ ಆಲ್ರೆಡಿ ಹಸಿ ಮೆಣಸಿನ್ಕಾಯಿ ಸೇರಿಸಿದ್ದೀನಲ್ಲ, ಅದಕ್ಕೋಸ್ಕರ. ತುಪ್ಪ ಕಾದ್ಮೇಲೆ ಸಾಸಿವೆ ಹಾಕೋತಾ ಇದ್ದೀನಿ. ಚಿಟಿಪಿಟಿ ಅಂತಿದೆ, ಆಫ್ ಮಾಡ್ಕೊಂಬಿಡಿ. ಈಗ ಇದನ್ನು ಇದಕ್ಕೆ ಒಗ್ಗರಣೆ ಕೊಟ್ಬಿಟ್ರೆ ನಿಮ್ಮ ನೆಲ್ಲಿಚೆಟ್ಟು ರೆಡಿ. ಸೊ ಇದಕ್ಕೆ ನಾನು ಡಿಪೆಂಡಿಂಗ್ ಆನ್ ನಿಮಗೆ ಯಾವ ಕನ್ಸಿಸ್ಟೆನ್ಸಿ ಬೇಕು ಅಂತ ಅದರಂತೆ ನೀರು ಸೇರಿಸ್ಕೊಳ್ಳಿ. ನಾನು ನೋಡಿ ಈ ಕನ್ಸಿಸ್ಟೆನ್ಸಿ ತೊಗೊಂಡಿದ್ದೀನಿ, ಯಾಕಂದರೆ ಅನ್ನ ಜೊತೆ ಕಲ್ಸ್ಕೊಳ್ಳೋಕೆ ಚೆನ್ನಾಗಿರುತ್ತೆ. ಈ ಕನ್ಸಿಸ್ಟೆನ್ಸಿಗೆ ನಾನು about one one and half ಕಪ್ಪಷ್ಟು ನೀರು ಸೇರಿಸ್ಕೊಂಡಿದ್ದೀನಿ. ಅದು ನಿಮ್ಮ ಇಷ್ಟ, ನಿಮಗೆ ಹೆಂಗೆ ಬೇಕೋ ಹಾಗೆ ಸೇರಿಸ್ಕೋಬೋದು. ಹೇಳ್ದಂಗೆ ಕೆಲವೊಬ್ರು ಚೂರು ಸಕ್ಕರೆ ಹಾಕೋತಾರೆ, ಬೇಕಾದರೆ ಒಂದು ಚಿಟಿಕಿ ಸಕ್ಕರೆನೂ ನೀವು ಹಾಕೋಬೋದು for a greater taste. This nellichattu is ready. ಇದಾದಮೇಲೆ ಈಗ ಮತ್ತೆ ನಾವು ನಮ್ಮ ಸಾರಿನ ಕಡೆ ಹೋಗೋಣ.
ಬನ್ನಿ.
ಇವಾಗ main course of the food ಮಾಡೋಕ್ಕೆ ಹೋಗೋಣ. ಚೀರಾ ಮಳಕ್ ಚಾತಮ್ದು ಪಂಡ್ಲಮ್ಮಪ್ಪು. ಇದು ನಾನು ಹುರಿದಿಟ್ಕೊಂಡಿದ್ದೆಲ್ಲ ಫುಲ್ ಆರಿದೆ, ಇವಾಗ ರೂಮ್ ಟೆಂಪ್ರೇಚರ್ಗೆ ಬಂದಿದೆ. ಈಗ ಇದನ್ನೆಲ್ಲ ಮಿಕ್ಸರ್ ಜಾರ್ಗೆ ಹಾಕೋತಾ ಇದ್ದೀನಿ. ಹಾಕೊಂಡು ಇದನ್ನು ನುಣ್ಣಗೆ ರುಬ್ಕೋತೀನಿ. ನೋಡಿ, ಆ ಮಿಶ್ರಣ ಹುರಿದಿದ್ದ ಮಿಶ್ರಣ, ತುಪ್ಪದಲ್ಲಿ ಹುರಿದಿರೋ ಮಿಶ್ರಣ ಎಲ್ಲ ನಾನು ಈಗ ಮಿಕ್ಸರ್ಗೆ ಹಾಕಿ ಸ್ಮೂತ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನಾನು ಹೇಳ್ದೆ ಒಂದು ಅರ್ಧ ಪಾವು ತೊಗರಿ ಬೇಳೆ ತೊಗೊಂಡಿದ್ದೆ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಒಂದು ಸ್ಪೂನಷ್ಟು ಮತ್ತು ಒಂಚೂರು ಅರಿಶಿನ ಹಾಕಿ ಕುದಿಸಿದ್ದೀನಿ. ಬೇಳೆ ಬೆಂದಿದೆ, ಕುದೀತಾ ಇದೆ. ಅದಕ್ಕೆ ಇವಾಗ ನಾನು ಈ ಮಿಶ್ರಣ ಹಾಕೋತಾ ಇದ್ದೀನಿ. This is ಜೀರಿಗೆ, ಮೆಣಸು, ಕೊಬ್ಬರಿ ಮತ್ತು ಇಂಗು ಹಾಕಿರೋದು, ಕೊಬ್ ಕೊಬ್ಬರಿ ಆ್ಯಂಡ್ ಇಂಗು ಹಾಕಿರೋದು ಮಿಕ್ಸ್ಡ್ ಮಿಶ್ರಣ ಇದು. ಜಾರೊಳಗಿದೆ, ಅದಕ್ಕೊಂಚೂರು ನೀರು ಹಾಕೋತಾ ಇದ್ದೀನಿ.
ಈಗ ಅದು ಕುದಿಬೇಕು. ನೋಡಿ, ಕುದೀತಾ ಇದೆ ಇವಾಗ. ಬೇಳೆ ಮತ್ತು ಅದು ರುಬ್ಬಿದ ಮಿಶ್ರಣ ಎಲ್ಲ ಸೇರಿ ಕುದೀತಾ ಇದೆ. ಈಗ ಈಗ ಕುದೀತಿರೋ ಟೈಮ್ ಒಳಗೆ ಕರ್ಬೇವಿನ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಕರ್ಬೇವಿನ ಸೊಪ್ಪು ಹಾಕ್ಬಿಡಿ ಒಂಚೂರು. ಕರ್ಬೇವಿನ ಸೊಪ್ಪು ಹಾಕಿದ್ಮೇಲೆ ಒಂದು ಎರಡು ನಿಮಿಷ ಕುದ್ಬಿಡ್ಲಿ. ಇದಕ್ಕೆ ಮತ್ತೆ ನೀವೇನು ಒಗ್ಗರಣೆ ಹಾಕೋ ಅವಶ್ಯಕತೆ ಇಲ್ಲ. ಜೀರೆ ಮೆಣ್ ಮೆಣಸಿನ ಸಾರಿಗೆ, ಜೀರಿಗೆ ಮೆಣಸಿನ ಸಾರಿಗೆ ಒಗ್ಗರಣೆ ಹಾಕೋ ಅವಶ್ಯಕತೆ ಇಲ್ಲ. ಮತ್ತು ಹಿಂಗೆ ಮೊದಲೇ ನೀವು ರುಬ್ಬಬೇಕಾದ್ರೆ ಹಾಕ್ಬಿಟ್ಟಿರೋದ್ರಿಂದ ಅದು ಬೇಕಾಗಿಲ್ಲ. ಇದೊಂದೆರಡು ನಿಮಿಷ ಕುದ್ಮೇಲೆ ಸ್ವಲ್ಪ ಮುಚ್ಚಿಟ್ಬಿಡಿ. ಉಪ್ಪು ಹಾಕಿರಲಿಲ್ಲ ನಾನು. ಈಗ ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಇಷ್ಟು ಸಾರಿಗೆ ಅರೌಂಡ್ ಕಲ್ಲುಪ್ಪು ಹಾಕ್ತಾ ಇದ್ದೀನಿ. Around one and half spoons ಹಾಕೋತಾ ಇದ್ದೀನಿ. One and half tea spoons, ಚಿಕ್ಕ ಸ್ಪೂನಲ್ಲಿ ಒಂದೂವರೆ ಸ್ಪೂನ್ ಹಾಕೋತಾ ಇದ್ದೀನಿ.
ರುಚಿಗೆ ತಕ್ಕಷ್ಟು.
ಎಸ್, ಕುದ್ದಿದೆ. ಈಗ அவங்களுக்கு ಇದು ಒಂದು ಗಣಿಕ ನನ್ನ ಗಮ್ಮು ಒಂದು ಗಣಿಕ ನನ್ನ ಚೀರಾ ಮಳಗ್ ಚಾತಂದ.
ಹಾಂ, ಸುವಾಸನೆ
ಹ್ಞೂ ಸೊ ಜೀರಿಗೆ, ಮೆಣಸು, ಕೊಬ್ಬರಿ, ಇಂಗು ಎಲ್ಲ ಅದು ರುಬ್ಬಿ ಬೇಳೆ ಜೊತೆಗೆ ಸೇರಿ ಅದರದ್ದು ಕುದೀತಾ ಇರೋ ಪರಿಮಳ ಚೆನ್ನಾಗಿ ಬರ್ತಾ ಇದೆ. ಇದ್ರ ಜೊತೆಗೆ ಬಿಸಿ ಅನ್ನ, ಅನ್ನದ ಮೇಲೆ ಒಂದಿಷ್ಟು ತುಪ್ಪ, ತುಪ್ಪದ ಜೊತೆಗೆ ಈ ಸಾರು, ಜೊತೆಗೆ ನೆಲ್ಲಿಚೆಟ್ಟು. ಫಸ್ಟು ನೆಲ್ಲಿಚೆಟ್ಟಲ್ಲಿ ಕಲ್ಸ್ಕೊಂಡು ತಿನ್ನಬೇಕು, ಆಮೇಲೆ ಈ ಮೆಣಸಿನ ಸಾರು ಹಾಕೊಂಡು ತಿಂದರೆ ಆಹಾ ಚೆನ್ನಾಗೆ ಜೀರ್ಣ ಆಗತ್ತೆ, ಮತ್ತು ಸಖತ್ತಾಗಿ ನಿದ್ದೆ ಬರುತ್ತೆ ನೋಡಿ. ಅಚ್ಚುಕಟ್ಟಾಗಿ ನಿದ್ದೆ ಮಾಡ್ಬೋದು. ಮತ್ತು ಸಾಯಂಕಾಲದೊಳಗೆ ಹಶ್ವಾಗೋಗುತ್ತೆ, ಯಾಕಂದರೆ ಇದು ಚೆನ್ನಾಗಿ ಪಚನ ಮಾಡಿಬಿಡೋದ್ರಿಂದ. ಇವಾಗ ಆಲ್ಮೋಸ್ಟ್ ಆಲ್ ಒನ್ ಥರ್ಟಿ ಅನ್ಸುತ್ತೆ. One thirty two o'clock ನೀವು ಊಟ ಮಾಡಿದ್ರು by about five or six o'clock you feel like eating something, ಮತ್ತೆ ಹಶ್ವಾಗುತ್ತೆ. ಅಷ್ಟು ಜೀರ್ಣಕಾರಿ ಶಕ್ತಿ ಇದೆ ಈ ಸಾರಿಗೆ. ಅದಕ್ಕೆ ನಾನು ಹೇಳಿದ್ದು it's a super combination of good health and good food. ಈಗ ನಾನು ನಿಮ್ಗೊಂದು ಹೇಳಿದ್ದೆ ನೆಲ್ಲಿಚೆಟ್ಟು ಹೆಂಗೆ ಮಾಡೋದು ಅಂತ. ಇದು ಮುಗ್ದಿದೆ, ಇದನ್ನು ಆಫ್ ಮಾಡಿಬಿಡ್ತೀನಿ. ಆಫ್ ಮಾಡಿ ಮುಚ್ಚಿಟ್ಬಿಡ್ತೀನಿ ಇದನ್ನು.
ಇದಂತೂ ಸುವಾಸನೆ ಬರ್ತಾ ಇದೆ. ಊಟ ಯಾವಾಗ ಹಾಕ್ತಾರೋ ಅಂತ ಕಾಯ್ತಾ ಇದ್ದೀನಿ. ಅದು ನಿಜಾಲು. ಓಕೆ, ಊಟ ಬಲ್ಲವನಿಗೆ ರೋಗವಿಲ್ಲ. ಒಳ್ಳೆ ಊಟ ಇದ್ದರೆ ರೋಗನೇ ಬರಲ್ವಂತೆ.
ನೋಡಿ, ನಾನು ನಿಮಗೆ ವಿಡಿಯೋ ಶುರುನಲ್ಲಿ ಹೇಳಿದ್ದೆ, ಕೊನೆಯಲ್ಲಿ ಈ ಒಣಗಿರೋ ನೆಲ್ಲಿಚೆಟ್ಟು ಹೆಂಗೆ ಮಾಡ್ಕೊಳ್ಳೋದು ಅಂತ ಹೇಳೋದು. ಇವಾಗ ನಾನೇನು ನೆಲ್ಲಿಚೆಟ್ಟು ಮಾಡಿದ್ನಲ್ಲ, ಅದು ಒಂದಿನ ಅಥವಾ maximum two days if you put it in the fridge. ಯಾಕಂದರೆ ಎಲ್ಲ ಹಸಿ ಹಸಿ ಹಾಕಿರ್ತೀವಿ, ಸೊ ಇದು ನಾವು ಸ್ಟೋರ್ ಮಾಡಿ ಇಡೋಕ್ಕಾಗಲ್ಲ. ಬಟ್ ಈ ಬೆಟ್ಟದ ನೆಲ್ಲಿಕಾಯಿ ನಮಗೆ ಥ್ರೂ ಔಟ್ the year ಸಿಗೋದಿಲ್ಲ. ಹಾಂ, ಬಟ್ ದ್ವಾದಶಿಗಳು ಮಾತ್ರ ಬರ್ತಾನೆ ಇರುತ್ತೆ. ಸೊ ಎವ್ರಿ ದ್ವಾದಶಿ ನೀವು ತಿನ್ನಬೇಕು ಅಂದರೆ ಇದನ್ನು ಇನ್ the dry form ಮಾಡಿಟ್ಕೋಬೇಕು ನೀವು ಹೀಗೆ.
ಹೀಗೆ ಮಾಡಿಟ್ಕೊಂಡ್ಬಿಡ್ಬೇಕು. ಇದು ಹೇಗೆ ಮಾಡಬೇಕು ಅಂತ ಹೇಳ್ತೀನಿ. ಈ ನೆಲ್ಲಿಕಾಯಿ ಇದೆಯಲ್ಲ, ಈ ಬೆಟ್ಟದ ನೆಲ್ಲಿಕಾಯಿ ಇದೆಯಲ್ಲ, ಟೇಕ್ ಅಬೌಟ್ ಟೆನ್ ಪೀಸಸ್, ಎಂಟರಿಂದ ಹತ್ತು ತೊಗೊಳ್ಳಿ. ಇದನ್ನು ಕ್ಲೀನಾಗಿ ತೊಳೆದ್ಬಿಟ್ಟು ಒಂದು ಪಾತ್ರೆನಲ್ಲಿಟ್ಟು ಇದನ್ನು ಬಿಸಿ ನೀರಲ್ಲಿ, ಅಂದರೆ ನೀ ನೀರಲ್ಲಿ ಹಾಕಿ ಇಟ್ಟು ಕುದಿಸಿ ಇದನ್ನು. In the sense it needs to get cooked in hot water, in boiling water. ಆವಾಗ ಬಾಯ್ಲ್ ಆಗೋದಾಗ ಏನಾಗುತ್ತೆ, around after about five six minutes or maybe eight minutes ಏನಾಗುತ್ತೆ ಅಂದರೆ ಇದು ಪೂರ್ತಿ ಅರಳ್ಕೊಳ್ಳುತ್ತೆ. ಇನ್ the sense ಇದ್ರ ಮೇಲೆಲ್ಲ ಕ್ರ್ಯಾಕ್ಸ್ ಬರುತ್ತೆ ನಿಮಗೆ. ಕ್ರ್ಯಾಕ್ಸ್ ಬಂದು the whole thing become soft, ಒಳಗಡೆ ಸೀಡ್ ಇರುತ್ತೆ. ಅದು ಫುಲ್ ಕುಕ್ ಆದಾಗ ಒಂಚೂರು ಏನಾದ್ರು ಪ್ರೆಸ್ ಒಂದು ಸ್ಪೂನೋ ಏನೋ ಹಾಕಿ ನೋಡಿ ಸಾಫ್ಟ್ ಆಗಿದೆ ಅಂತ ಗೊತ್ತಾಗುತ್ತೆ. ಆದಮೇಲೆ ಆಫ್ ಮಾಡಿಬಿಡಿ. ಆಫ್ ಮಾಡಿಬಿಟ್ಟು ಕುದೀತಿರೋ ನೀರಿಂದ ನೆಲ್ಲಿಕಾಯಿ ಎಲ್ಲ ಹೊರಗಡೆ ತೆಗೆದಿಟ್ಬಿಡಿ. ಹೊರಗಡೆ ತೆಗೆದಿಟ್ಮೇಲೆ ಸ್ವಲ್ಪ ರೂಮ್ ಟೆಂಪ್ರೇಚರ್ಗೆ ಬಂದಮೇಲೆ ಅದರಲ್ಲಿರೋ ಬೀಜ ಎಲ್ಲ ತೆಗೆದ್ಬಿಡಿ. ತೆಗೆದ್ಬಿಟ್ಟು ಇದು ಫುಲ್ಲು ಆರಬೇಕು. ಈಗ ಇದರ ಜೊತೆಗೆ ನಾನಿವತ್ತು ಏನು ಹಸಿ ನೆಲ್ಲಿಚಟ್ಟಿಗೆ ಮಾಡಕ್ಕೆ ತೊಗೊಂಡಿದ್ನಲ್ಲ ಕಾಂಬಿನೇಷನ್ನು, ಅದೇ ರೀತಿ ಸ್ವಲ್ಪ ಜೀರಿಗೆ ತೊಗೊಳ್ಳಿ. ಮತ್ತು ಇದನ್ನು ನೀವು ಪ್ರಿಸರ್ವ್ ಮಾಡಿಡಬೇಕಲ್ಲ, you you can keep it for one year. Probably this of this nellichattu of mine is almost all a year old. Okay, ಇದನ್ನು ಪ್ರಿಸರ್ವ್ ಮಾಡಿಡೋಕ್ಕೆ ವಿ ಯೂಸ್ ಮೆಣಸು. ಮೆಣಸು is a very good preservative. ಒಂದು ಹತ್ತು ನೆಲ್ಲಿಕಾಯಿ ತೊಗೊಂಡ್ರೆ ಅಂತ ಇಟ್ಕೊಂಡ್ರೆ maybe around three to four spoons ಜೀರಿಗೆ ತೊಗೊಳ್ಳಿ, ಮತ್ತು ಒನ್ ಟು ಟೂ ಸ್ಪೂನ್ಸ್ ಅಷ್ಟು ನೀವು ಮೆಣಸು ತೊಗೊಳ್ಳಿ. ಮೆಣಸು ತೊಗೊಂಡು ಅದನ್ನೆಲ್ಲ ಒಂದು ಮಿಕ್ಸರ್ ಜಾರಿಗೆ ನಿಮ್ಮ ಕುಕ್ಕಾಗಿರೋ ನೆಲ್ಲಿಕಾಯಿ, ಜೀರಿಗೆ, ಮೆಣಸು ಮತ್ತು ಹಸಿ ಮೆಣಸಿನ್ಕಾಯಿ ಹಾಕೋಬೋದು, ಇಲ್ಲಾಂದರೆ ಕೆಂಪು ಮೆಣಸ್ಕಾಯಿ ಹಾಕೊಂಡ್ರೆ it is almost safe. ಆದಷ್ಟು ಕೊಬ್ಬರಿ ಆಗಲಿ ತೆಂಗಿನಕಾಯಿ ಆಗಲಿ ಏನೂ ಹಾಕೋಬೇಡಿ ನೀವು, ಬರೀ ಇಷ್ಟೇ ಐಟಮ್ಸ್. ಒಣಮೆಣಸಿನ್ಕಾಯಿ ಎಲ್ಲ ಹಾಕೊಂಡು ನೀವು ರುಬ್ಕೊಳ್ಳಿ. ರುಬ್ಕೊಂಡಾದ್ಮೇಲೆ ಗಟ್ಟಿಯಾಗಿ ರುಬ್ಕೊಳ್ಳಿ ಅದನ್ನು. ಅಂದರೆ ನಿಮ್ಮ ಇಡ್ಲಿ ಬರುತ್ತಲ್ಲ ಹಾಗೆ ಆ ಕನ್ಸಿಸ್ಟೆನ್ಸಿ ಬರಬೇಕು. ಅಂದರೆ ಫಿನಿಶ್ಡ್ ಇಡ್ಲಿ ಬರುತ್ತಲ್ಲ, ನೀವು ಹಿಂಗೆ ತೆಗೆದ್ರೆ ಆ ಇಡ್ಲಿ ಕನ್ಸಿಸ್ಟೆನ್ಸಿ ಬರಬೇಕು. ಅದನ್ನು ಬಂದಮೇಲೆ ಅದನ್ನು ತೆಗೆದ್ಬಿಟ್ಟು ಕಡಿಮೆ ಕಡಿಮೆ ನೀರು ಹಾಕೊಂಡು ಮಾಡ್ಕೊಳ್ಳಿ, ಹಾಗಾಗಿ ನಿಮಗೆ ಗಟ್ಟಿಯಾಗಿ ಬರುತ್ತೆ. ಅದನ್ನು ತೊಗೊಂಡು ಒಂದು ತಟ್ಟೆನಲ್ಲೋ ಅಥವಾ ಒಂದು ಪ್ಲಾಸ್ಟಿಕ್ ಶೀಟ್ ಮೇಲೋ ಅದನ್ನು ಬಿಲ್ಲೆ ಬಿಲ್ಲೆ ಥರ ಮಾಡ್ಕೊಳ್ಳಿ. ಬಿಲ್ಲೆ ಬಿಲ್ಲೆ ಥರ ಮಾಡಿಕೊಂಡು ಅದನ್ನು ತಟ್ಕೊಳ್ಳಿ, ಹೀಗೆ ಚೆನ್ನಾಗಿ ತಟ್ಕೊಳ್ಳಿ, like how I have done this. ಹೀಗೆ ಮಾಡಿ ಮಧ್ಯದಲ್ಲಿ ನಾ ಎಲ್ಲ ಒಂದು ಹೋಲ್ ಹಾಕಿದ್ದೀನಿ, ಯಾಕಂದರೆ ಮಧ್ಯದಲ್ಲಿ ಅದು ಒಂದೊಂದು ಸಲ ಒಣಗಲ್ಲ ಅಂತ ಹೇಳಿ ಹೀಗೆ ಮಾಡಿದ್ದೀನಿ. ಇದನ್ನು ಮಾಡಿಬಿಟ್ಟು ಇದನ್ನು ತಟ್ಕೊಂಡ್ಬಿಟ್ಟು ಮಧ್ಯದಲ್ಲಿ ಒಂದು ಒಣ ಹಾಕ್ಬಿಟ್ಟು ಇದು ಬಿಸಿಲ ಒಂದು ಎರಡು ಬಿಸಿಲು, ಎರಡು ಅಥವಾ ಮೂರು ಬಿಸಿಲು ತೆಳ್ಳಗೆ ಮಾಡಿಕೊಂಡ್ರೆ ನಿಮಗೆ ಬೇಗ ಒಣಗೋಗುತ್ತೆ. ದಪ್ಪ ಮಾಡಿಕೊಂಡ್ರೆ ಒಂದು ಸ್ವಲ್ಪ ಒಂದು ಮೂರು ನಾಲ್ಕು ದಿನ ಬೇಕಾಗುತ್ತೆ. ಅಟ್ಲೀಸ್ಟ್ ಸಮ್ಟೈಮ್ಸ್ ನಿಮಗೆ ಬಿಸಿಲು ಗಿಸಿಲು ಇಲ್ಲ ಅಂದರೆ it take around eight days. But ಇದು ಖಂಡಿತ ಕೆಡೋದಿಲ್ಲ, because ಮೆಣಸಿರುತ್ತೆ, ಆಯಿತಾ. ಇದಿಷ್ಟು ಮಾಡಿ ಇಟ್ಕೊಂಡ್ಬಿಟ್ರೆ this is your base for nellichattu. ಮತ್ತೆ ನೀವು ನೆಲ್ಲಿಚೆಟ್ಟು ಮಾಡಬೇಕು ಅನ್ಸಿದಾಗ ಬೆಳಗಿನ ಜಾವ ನೀವು ಇದನ್ನು ಒಂದು ಎರಡು ಮೂರು ತೊಗೊಂಡು ನೀರಲ್ಲಿ ಕೋಲ್ಡ್ ವಾಟರ್ಲಿ ನೆನೆಸಿಡಿ. ನೆನೆಸಿಟ್ಬಿಟ್ಟು ಅದೊಂದು ಸ್ವಲ್ಪ ಸಾಫ್ಟ್ ಆಗುತ್ತೆ. ಮತ್ತು ಆ್ಯಸ್ ಯೂಶುವಲ್ ನಾವು ಹೆಂಗೆ ತೊಗೊಂಡಿದ್ವಲ್ಲ ತೆಂಗಿನಕಾಯಿ ಮತ್ತು ಒಂದು ಸ್ವಲ್ಪ ಫ್ರೆಶ್ ಜೀರಿಗೆ, ಬೇಕಾದರೆ ಒಂದು ಹಸಿ ಮೆಣಸಿನ್ಕಾಯಿ ಅದಷ್ಟೆಲ್ಲ ಹಾಕ್ಕೊಂಡು ರುಬ್ಕೊಳ್ಳಿ. ಅದು ರುಬ್ಕೊಂಡು ಅದ್ರ ಜೊತೆಗೆ ಈ ನೆಲ್ಲಿಚಟ್ಟೆ ನೆಂದಿದೆಯಲ್ಲ ನೀರಲ್ಲಿ, ಅದನ್ನು ಅದಕ್ಕೆ ಹಾಕೊಂಡ್ಬಿಡಿ. ಹಾಕೊಂಡು ಚೆನ್ನಾಗಿ ರುಬ್ಕೊಂಡ್ಬಿಟ್ರೆ it forms a nice paste. ಆ ಪೇಸ್ಟಿಗೆ ನಿಮಗೆ ಎಷ್ಟು ಬೇಕೋ ಅಷ್ಟು ಮೊಸರು ಹಾಕ್ಕೊಳ್ಳಿ, ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ, ಮತ್ತೊಂದು ಒಗ್ಗರಣೆ ಕೊಟ್ಕೊಳ್ಳಿ. ಮಾಡಿಕೊಂಡ್ರೆ ನಿಮಗೆ ದಿಢೀರ್ nellichattu ready. So this nellichattu it will be available throughout the year for you. ಈ ರೀತಿ ನೀವು ಮಾಡ್ಕೋಬಹುದು. ಮಾಡಿಕೊಂಡ್ರೆ this can be preserved, ಆಯಿತಾ. This is what is a permanent nellichattu that you can do. ಇವತ್ತು ನಾ ಮಾಡಿ ತೋರಿಸಿದ್ದು ದಿಢೀರು ತಕ್ಷಣಕ್ಕೆ ಬೇಕಾಗಿದ್ದಾಗ, ಆಯಿತಾ. ಓಕೆ.
ಓಕೆ,
ನಿಮ್ಮ ನಾ ಇವತ್ತು ಮಾಡಿದ ಅಡುಗೆ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಯಾರು ಟ್ರೈ ಮಾಡಿಲ್ವೋ ಟ್ರೈ ಮಾಡಿ. ಇದು ಸಾಮಾನ್ಯವಾಗಿ ಎಲ್ಲರ ಮನೇಲೂ ಮಾಡಿರೋದೇ ಅಂತ ಅಡುಗೆ. ಸ್ಪೆಷಲಿ ಈ ಕೋಲ್ಡ್ ಸೀಸನ್ ಒಳಗೆ ಮಕ್ಕಳಿಗೆ ನೆಗಡಿ ಕೆಮ್ಮು ಬಂತು ಅಂತ ಹೇಳಿದ್ರೆ ನಮ್ಮ ಮನೇಲಿ ನಮ್ಮ ಹಿರಿಯರು ಹೇಳ್ತಿದ್ರು, ಅಯ್ಯೋ ಶೀತೋ ಐಕ್ರದ ಮೊದಲನೇ ಚೀರಾ ಮೊಳಗೆ ಚಾತಂ ಪಣ್ಕೊಂಚು ಅಂದರೆ ನೆಗಡಿ ಆಗಿದೆಯಾ ಮೊದಲು ಜೀರಿಗೆ ಮೆಣಸಿನ ಸಾರು ಮಾಡು ಅಂದ ತಕ್ಷಣ ಮೂಗ್ ಬ್ಲಾಕ್ ಆಗಿರೋದು, ಚೆಸ್ಟ್ ಒಳಗೆ ಕಂಜೆಷನ್ ಇರೋದು ಅದೆಲ್ಲ ಹೊಟ್ಟೋಗ್ತಿತ್ತು. So that is the goodness of ಜೀರಿಗೆ ಮೆಣಸಿನ ಸಾರು. ಆ್ಯಂಡ್ ನೆಲ್ಲಿಕಾಯಿ ಗುಡ್ನೆಸ್ ನಾನೇನು ಹೇಳೋದು ಬೇಕಾಗಿಲ್ಲ, ಹೇಳ್ತಾ ಹೋದ್ರೆ there'll be a big list. It is good for skin, good for hair, good for tummy, good for your gut ಅಂತ ಎಲ್ಲ ಗೊತ್ತಿದೆ. So in all ways is is a good healthy food. So ನೀವು ಎಲ್ಲ ಮನೆಯಲ್ಲಿ ಟ್ರೈ ಮಾಡಿದ್ದನ್ನು ನಮ್ಮ ವಿಡಿಯೋನ ಪೂರ್ತಿ ನೋಡಿ, ದಯವಿಟ್ಟು ಸಪೋರ್ಟ್ ಮಾಡಿ ನಮಗೆ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆಯಿತಾ? ನೆಕ್ಸ್ಟ್ ವಿಡಿಯೋ ಸಿಗೋಣವೇನ್ರಿ? ಮತ್ತೇನಾದರೂ ಹೇಳೋದಿದೆಯಾ ನಿಮಗೆ?
ಹೌದು. ಹಾಂ ಲತಾ ಮೇಡಮ್, ಇವತ್ತು ಮಾಡಿದ್ದು ಎರಡು traditional food ಅಲ್ಲ, ತುಂಬ ಸಾಂಪ್ರದಾಯಿಕ ಅಡಿಗೆ, ಹಳೆಯ ಕಾಲದ್ದು.
ಹೌದು, ತುಂಬ ಹಳೆ ಕಾಲದ ಅಡುಗೆ ಇದೆ. ಅದೇ ಹೇಳಿದ್ನಲ್ಲ, ನಮ್ಮ ಅಜ್ಜಿ ತಾತ ಕಾಲದಲ್ಲಿ ಇದನ್ನು ಆರಾಮ್ಸೆ ರೆಗ್ಯುಲರಾಗಿ ಮಾಡ್ತಿದ್ರು ಅವರು.
ಹತ್ತು ತಿಂಗಳಿಗೊಂದ್ಸಲಿ ದ್ವಾದಶಿ ದಿವಸ ಅಂತೂ ಕಂ
ಅಂತೂ ಕಂಪಲ್ಸರಿ ಇರ್ತಿತ್ತು. ಮತ್ತು every now and then every three days four days once ಮಾಡೋದ್ರಿಂದ their gut health would be very good.
ಅಂದರೆ ಒಟ್ಟಲ್ಲಿ ಇದು ತುಂಬ ಹೆಲ್ತಿ ಫುಡ್.
So it is.
ಇದು ಎರಡು ತೋರಿಸಿದ್ದೀವಿ ಇವತ್ತು. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹ ಕೊಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೊಬ್ಬರಿಗೂ ತಿಳಿಸಿ. ಇದನ್ನು ಎಲ್ಲರೊಂದಿಗೆ ಹಂಚಿಕೊಂಡು ನೀವು ಒಳ್ಳೆ ಆಹಾರ ಸೇವಿಸಿ. Good food is good mood.
And please feel free to comment. ನಾವು ಆದಷ್ಟು ಕಾಮೆಂಟ್ಸ್ಗೆ ಎಲ್ಲದಕ್ಕೂ ರೆಸ್ಪಾಂಡ್ ಮಾಡ್ತಾ ಇದ್ದೀವಿ. ಕೆಲವೊಬ್ಬರಿಂದ ಬಹಳ ಪಾಸಿಟಿವ್ ಕಾಮೆಂಟ್ಸ್ ಬಂದಿದೆ and we are really motivated. So ಖಂಡಿತವಾಗ್ಲೂ we look forward for your comments. Thank you so much. ಮುಂದಿನ ವಿಡಿಯೋ ಸಿಗೋಣ.
ನಮ್ಮ ವಾಟ್ಸಪ್ ನಂಬರ್ ಕೂಡ ಇದೆ, ಆ ವಿಡಿಯೋನಲ್ಲೇ ಸಿಗುತ್ತೆ ನಿಮಗೆ. ಏನಾದ್ರು ಕಾಮೆಂಟ್ಸು ಡೈರೆಕ್ಟಾಗಿ ಅದರಲ್ಲೂ ಕೂಡ ತಿಳಿಸ್ಬೋದು. ಮತ್ತು ಯೂಟ್ಯೂಬ್ ನೋಡುವಾಗ ಅದರಲ್ಲೂ ನೀವು ಕಾಮೆಂಟ್ ಹಾಕ್ಬೋದು. ಓಕೆ, thank you, ನಮಸ್ಕಾರ. We are signing off. ನಾನು from Iyengar Foods, Jairam and Latha.
From Iyengar Foods.
ಇವತ್ತಿನ ವಿಡಿಯೋ ಇಲ್ಲಿ ಮುಗಿಸ್ತಾ ಇದ್ದೀವಿ. Thank you. Video ಕೊನೆ ತನಕ ನೋಡ್ತಾ ಇರಿ, ಅದು ಇಂಪಾರ್ಟೆಂಟು. ಆವಾಗಲೇ ನಿಮಗೆಲ್ಲ ಗೊತ್ತಾಗೋದು ಕಂಪ್ಲೀಟಾಗಿ. Thank you.